ಯುನೆಸ್ಕೋ ಮಾನ್ಯತೆ ಪಡೆದಿರುವ ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು
ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ರಾಯಚೂರು.
ಹಾಗೂ ದೇವದುರ್ಗ ತಾಲೂಕು ಘಟಕಗಳ ಆಶ್ರಯದಲ್ಲಿ ರಾಯಚೂರು ಜಿಲ್ಲೆಯ ಎರಡನೇ ಜಾನಪದ ಸಮ್ಮೇಳನ ನವೆಂಬರ್ 10ರಂದು ಶ್ರೀ ಶ್ರೀ ಕೇಣೇದ ಮುರಿಗುಪ್ಪ ಮಹಾವಿದ್ಯಾಲಯ ಮೈದಾನ, ದೇವದುರ್ಗ ಪಟ್ಟಣದಲ್ಲಿ ಜರುಗಲಿದೆ. ಬೆಳಗ್ಗೆ 7:30ಕ್ಕೆ ದೇವದುರ್ಗ ಶಾಸಕರು ಕರೆಮ್ಮ ಜಿ ನಾಯ್ಕ ಅವರು ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮ ಆರಂಭಗೊಳ್ಳುತ್ತಿದೆ. ಬೆಳಗ್ಗೆ 8 ಗಂಟೆಗೆ ವಿವಿಧ ಜಾನಪದ ಕಲಾ ತಂಡದೊಂದಿಗೆ ಸಮ್ಮೇಳನದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಕೇಣದ ಹಾಗೂ ಭುವನೇಶ್ವರಿ ದೇವಿಯ ಭಾವಚಿತ್ರ ಮೆರವಣಿಗೆ ಆರಂಭಗೊಳ್ಳುತ್ತಿದೆ. ಬೆಳಗ್ಗೆ 10:30ಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಶ್ರೀ ಶರಣಪ್ರಕಾಶ್ ಪಾಟೀಲ ಸಮ್ಮೇಳನ ಉದ್ಘಾಟಿಸುತ್ತಾರೆ. ಎಡೆದೊರೆ ನಾಡಿನ ಜಾನಪದ ಎನ್ನುವ ಸ್ಮರಣ ಸಂಚಿಕೆಯನ್ನ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜು ಬಿಡುಗಡೆ ಮಾಡಲಿದ್ದಾರೆ. ದೇವದುರ್ಗ ಶಾಸಕರು ಕರೆಮ್ಮ ಜಿ ನಾಯ್ಕ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುತ್ತಾರೆ. ರಾಯಚೂರು ಸಂಸದರು ಸನ್ಮಾನ್ಯ ಶ್ರೀ ಕುಮಾರನಾಯಕ ಜಿ ಅವರು ಪ್ರದರ್ಶನ ಮಳಿಗೆ ಉದ್ಘಾಟಿಸುತ್ತಾರೆ. ವಿಶೇಷ ಆಹ್ವಾನಿತರಾಗಿ ಶ್ರೀ ಟಿ ಮಂಜಮ್ಮ ಜೋಗತಿ, ಕರ್ನಾಟಕ ಜಾನಪದ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಪ್ರೊಫೆಸರ್ ಹಿಜಿ ಬೋರಲಿಂಗಯ್ಯ, ಜಿಲ್ಲೆಯ ವಿವಿಧ ತಾಲೂಕಿನ ಶಾಸಕರು, ವಿಧಾನ ಪರಿಷತ್ತು ಸದಸ್ಯರು, ದೇವದುರ್ಗ ತಾಲೂಕಿನ ಮುಖಂಡರು ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಮಸ್ಕಿಯ ಕರ್ನಾಟಕ ಜಾನಪದ ಪರಿಷತ್ತು ಮಹಿಳಾ ಘಟಕದ ಪದಾಧಿಕಾರಿಗಳಿಂದ ಕೋಲಾಟ, ಸಿಂಧನೂರಿನವರಿಂದ ತತ್ವಪದ ಗಾಯನ, ದೇವಸುಗೂರು ಕಲಾ ತಂಡದಿಂದ ವೀರಗಾಸೆ ಕುಣಿತ, ಸಿರವಾರ ಕಲಾ ತಂಡದಿಂದ ಕಂಸಾಳೆ ನೃತ್ಯ,
ಮುಂಗೊಂಡಾದ ಮಾದೇಶ್ವರಗೆ ಶರಣೋ ಶರಣಯ್ಯ.
ದೇವದುರ್ಗ ಕಲಾ ತಂಡದಿಂದ ಯಕ್ಷಗಾನ ಕುಣಿತ ನಡೆಯಲಿದೆ. ಮಧ್ಯಾಹ್ನ 2:30ಕ್ಕೆ ಜಾನಪದ ಸಾಹಿತ್ಯ ಗೋಷ್ಠಿ ನಡೆಯುತ್ತದೆ. ಸಂಜೆ 4ಕ್ಕೆ ಜಾನಪದ ಕಲೆಗಳ ಝೇಂಕಾರ ನಡೆಯುತ್ತಿವೆ. ಸಂಜೆ 5ಕ್ಕೆ ಜಾನಪದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗುತ್ತಿದೆ.
ಅಣ್ಣ ಅಣ್ಣ.
ಶ್ರೀ ಭಕ್ತ ಕನಕದಾಸ ಯುವಕ ಸಂಘ ನೀರ್ಮಾನ್ವಿ ತಂಡದವರಿಗೆ ಅತ್ಯಂತ ಯಶಸ್ವಿಯಾಗಿ ಡೊಳ್ಳು ಕುಣಿತವನ್ನ ತೋರಿಸಿದಂತಹ ಕಲಾ ತಂಡದ ಸರ್ವ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವರಿಗೆ.
ಸಂಜೆ 6ಕ್ಕೆ ಸಮಾರೋಪ ಸಮಾರಂಭ ಜರುಗುತ್ತಿದೆ. ಸಂಜೆ 7ಕ್ಕೆ ಹಳ್ಳಿ ಬ್ಯಾಂಡ್ ಖ್ಯಾತಿಯ ಅಂತಾರಾಷ್ಟ್ರೀಯ ಜಾನಪದ ಗಾಯಕಿ ಶ್ರೀಮತಿ ಸವಿತಕ್ಕ, ಕನ್ನಡ ಕೋಗಿಲೆ ಖ್ಯಾತಿಯ ಗಾಯಕ ಶ್ರೀ ಕರಿಬಸವ ತಡಕಲ್, ಕನ್ನಡ ಕೋಗಿಲೆ ಖ್ಯಾತಿಯ ಗಾಯಕಿ ಮಹಾನ್ಯ ಜಿ ಪಾಟೀಲ್, ಹಾಸ್ಯ ಕಲಾವಿದ ತುಕಾಲಿ ಸಂತೋಷ್ ಅವರಿಂದ ಜಾನಪದ ಸಂಜೆ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಜರುಗಲಿದೆ. ಜಿಲ್ಲೆಯ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆನಂದ ಪಡೆದುಕೊಳ್ಳಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ.